ದೇವಾ.
ಹಾಯ್.
ಹರಿ ದೇವಾ. ಖುಷಿ.
ಹ್ಮ್.
ಹ್ಞೂ, ಯಾವ ಊರಿಗೆ ಹೊಂಟ್ರಿ?
ಹ್ಮ್. ಕುಷ್ಟಗಿ ಕುಷ್ಟಗಿ ಕುಷ್ಟಗಿ.
ಯಾರಿದ್ದಾರಲ್ಲಿ?
ಮಹೇಶ್ ಮಾಮ.
ಮಹೇಶ್ ಮಾಮನವ್ರ ಊರಿಗೆ.
ಅಮಿತ್.
ಹಾಂ ಹಾಂ
ಚಂದು ಬಿ ಬರ್ತಾರೆ.
ಹಾಂ,
ಅಮಿತ್, ಚಂದು ಅವ್ರು ಎಲ್ಲರೂ ಬರ್ತಾರೆ.
ಎಲ್ಲರೂ ಬರ್ತಾರಾ?
ಹ್ಮ್. ಹಂಗೆ ವಂಡರ್ ಪಾರ್ಕ್ ಬಿ, ವಾಟರ್ ಪಾರ್ಕ್. ಹಾ, ವಾಟರ್ ಪಾರ್ಕ್.
ಎಲ್ಲಿಗೆ ಹೊಂಟ್ರಿ?
ವಾಟರ್ ಪಾರ್ಕ್ ಅಂಜನಾದ್ರಿ ಬೆಟ್ಟ, ಅಂಜನಾದ್ರಿ ಬೆಟ್ಟ.
ಅಂಜನಾದ್ರಿಗೆ ಹೋಗಕ್ಕೆ ಹೊಂಟ್ರಿಯಾ?
ಹ್ಮ್. ಹಂಗೆ ಜಾತ್ರೆ, ಹಂಗೆ ಜಾತ್ರೆ.
ವೆರಿ ಗುಡ್. ಜಾತ್ರೆ ಐತೆ. ಅಜ್ಜಿ ಊರಿಗೆ ಹೊಂಟ್ರೇನು ಮಹೇಶ್ ಮಾಮನವ್ರ ಊರಿಗೆ?
ಹಾ, ಇವಾಗ ಸ್ಟಾರ್ಟ್ ಆಯ್ತು ಬಸ್. ಬಾಯ್ ಬಾಯ್ ಬಾಯ್.
ಅಮ್ಮ ಮುಚ್ಚು.
ಅನು.
ಏನು ರಾಯಚೂರು ಇದ್ದಂಗೆ ಐತಿ ಇಲ್ಲಿ ಬಿಸಿಲು. ಅಪ್ಪ ಭಾಳ ಬಿಸಿಲೈತೆ.
ಟೆಂಪ್ರೇಚರ್ ತಣ್ಣಗೆ ಬಂತು ಮಮ್ಮಿ, ತಣ್ಣಗ.
ಹಾಂ, ಈಗ ಸ್ವಲ್ಪ ಎ ಸಿ ಆನ್ ಆಯ್ತಲ್ಲ. ಅಪ್ಪ ಭಾರಿ ತಣ್ಣಗಾಯ್ತಾ?
ಹ್ಮ್, ತಣ್ಣಗಾಯ್ತು, ತಣ್ಣಗಾಯ್ತು. ಹ್ಮ್.
ಇಲ್ಲಿ ನೋಡಿ, ಎಲ್ಲ ತಂದಿದ್ದಾರೆ ಮನೆಗೆ.
ಹಾಂ
ಬದ್ನಿಕಾಯಿ, ಮುಳ್ಳು ಬದ್ನಿಕಾಯಿ.
ಹಾಂ ಹಾಂ ಗ್ರೀನ್ ನಿಮ್ಮೂರಾಗ ಸಿಗಲ್ಲ ಅಲ್ಲಿ.
ಹ್ಞೂ, ನೀನು ನೋಡು.
ಚಿಪ್ಸ್ ಮುರ್ಕೊಂಡು ತಿನ್ಕೊಂತ ಬಿಟ್ಲೆ.
ನೋಡಿ, ಚಿಪ್ಸ್, ಚಿಪ್ಸ್, ಖಾರ ಚಿಪ್ಸ್, ಆಲೂಗಡ್ಡೆ ಚಿಪ್ಸ್, ಪೊಟ್ಯಾಟೊ ಚಿಪ್ಸ್,
ಅಮ್ಮಣ ಬಾಬಾ
ರಬ್ಬರ್.
ನೋಡು ನೋಡು, ತೆಗೆದು ನೋಡಿ ಹೆಂಗೈತೆ ನೋಡು.
ಬದ್ನಿಕಾಯಿ ರಬ್ಬರ್, ಶೇಂಗಾ ರಬ್ಬರ್.
ತೆಗಿ, ಓಪನ್ ಮಾಡು.
ವಾ ವಾ.
ಬಾ ಸಿರಿ, ಈ ಕಡೆ ಬಾ ಸಿರಿ ನೀನು. ತಡಿ ತಡಿ, ಊಟ ಗೀಟ ಎಲ್ಲ ನಮ್ಗೆ ಆಮೇಲೆ, ಫಸ್ಟ್ ಖುಷಿ.
ನಮ್ಮಲ್ಲಿ ಕೊಪ್ಪಳ ಸೈಡ್ ಯಲಬುರ್ಗಿ ಬಂದಾರ.
ಸಿಟ್ಟು ನೋಡಿ, ತೆಗಿ, ಓಪನ್ ಮಾಡು.
ಕ್ಲೇ
ಹಳ್ಳಿ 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 ಮೀನ್ಸ್.
ಅಲ್ಲ, ರಬ್ಬರ್.
ಅಂತವ.
ಹಾಂ ಸಿರಿ, ಶೂಸ್
ಹ್ಮ್ ಶೂಸ್ ಯಾರ ಥರ ಶೂಸು?
ನೋಡು.
ನಿಂದು ತೆಗಿ.
ಹ್ಮ್.
ನಿಂದು ತೆಗಿ, ತೆಗಿ, ಹೊರಗೆ ತೆಗಿ.
ನೋಡಿ ಫ್ರೆಂಡ್ಸ್, ನಮ್ಮ ಮಮ್ಮಿ ಇಲ್ಲ ಊಟ ಮಾಡ್ತಿದ್ದಾಳೆ.
ಹ್ಞೂ, ಊಟ ಅಲ್ಲ, ನಾಷ್ಟ.
ನೋಡಿ ನೋಡಿ,
ನಾಷ್ಟ ನಾಷ್ಟನಾ?
ನಾಷ್ಟ, ಬೆಳಗ್ಗೆ ನಾಷ್ಟ.
ಚಪಾತಿಯು ಕ್ಯಾಪ್.
ಬರ್ತಿಲ್ಲ ಲೇ, ಏ ಬಜ್ಜಿ ಬರ್ತಿಲ್ಲ ಲೇ.
ಹ್ಞೂ ಅರೆ, ನೀನು ಯಾಕೆ ಹೋಗಿಲ್ಲ?
ನಾನು ಸುಮ್ಮನೆ ಮಮ್ಮಿ.
ಮಂಕಿ ಮಂಕಿ.
ಅದಕ್ಕೆ ಬರಲ್ಲ, ಅದಕ್ಕೆ ಆಡ.
ಹೊರಗಡೆ ಬಿಸಿಲೈತಂತ ಇಲ್ಲಿ ಆಡಕತ್ತೀರಾ?
ಹ್ಞೂ.
Very good.
S S S S fan ಹಚ್ಚಿದೆ.
ಹಾಂ, ಫ್ಯಾನ್ ಹಚ್ಚದ ಚೆನ್ನಾಗಾಯ್ತು. ಇಲ್ಲೇ ಆಡ್ರಿ, ಮತ್ತೆ ಯಾಕೆ ಹೊರಗೆ ಹೋಗೋದು? ಇಲ್ಲಾಂದ್ರೆ ಸುಮ್ಮನೆ ಮೊಬೈಲ್ ನೋಡ್ತೀರಿ, ಇಲ್ಲಾಂದ್ರೆ ಟಿ ವಿ ನೋಡ್ತೀರಿ, ಹೌದಲ್ಲ? ಮೊಬೈಲು ಟಿ ವಿ ಅಲ್ಲ, ಮೊಬೈಲು ಟಿ ವಿ ಎರಡು ಅವಾಯ್ಡ್ ಮಾಡೋಕೆ ಬಾಲಾಟ ಬಾಲಾಟ.
ಕ್ಯಾಮ್ರಾ ಕಡೆ ಹೋಗಿ. ಫುಟ್ಬಾಲ್ ಬಾಲ್ ಬಾಲ್ ಆಟ.
ನೀನು ಮಾಡ್ತಿ? ನೀ
ಏ ಅಮ್ಮು,
ಅರೆ ನೀವು ಮಂಕಿ ಹಾಕ್ಯಾ ಮಂಕಿ.
ಹಾಕಾರೆ.
ಅಯ್ಯ ಗುಂಡಮ್ಮ, ಗುಂಡು,
ಅನ್ವೇಕ್ ಅನ್ವೇಕ್
ಅನ್ವಿಕ ನೀದು ಗುಂಡ.
ಅನ್ವಿಕ್ ಆನಂದ್.
ಆಡಂಬ.
ಆಯ್ ಗುಂಡು, ಗುಂಡಣ್ಣ, ಏ ಅಮ್ಮು, ಅನ್ವಿಕ್, ಅನು, ಅನು,
ಬರ, ಆಡಂಬ ಅಮಿತ್. ಅಮಿತ್, ಅಮಿತ್, ನಾವು ಆಡಂಬ. ಅಮಿತ್.
ಬಾ, ಬರ್ತೀಯಾ? ಬಾ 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 ಅನ್ವಿಕ್ ಅನ್ವಿಕ್.
ಬೇಡ ಬೇಡ, ಚಿಂತನ್ ಕೂಡ್ಲಿ.
ಬಾಲ್ ಅಂತ ಕೊಡ್ರಿ ಅದಕ್ಕೆ. ಅಮಿತಾ, ಎತ್ಕೊಂತ ಎತ್ಕೋ.
ಸೇಮ್ ಲೆಟರ್ ಬಂದ್ ಎರಡು.
ಹೇಳ್ಬಾರ್ದ.
ಹೇಳ್ಬಾರ್ದಂಗತೆ.
ಹೇಳ್ಬಾರ್ದು, ಯಾರ್ಯಾರು ಸೇಮ್ ಇರ್ತಾವೋ ಅವು ಇಟ್ಕೋಬೇಕು ಅವರು.
ಹೇಳ್ಬಾರ್ದು.
ಎಲ್ಲಾರು ತೆಗೆದು ನೋಡಿದ್ರೆ
ಹಾ, ನೋಡಿದ್ವಿ.
ಪಾಸ್. ನೀನ್ ಪಾಸ್ ಮಾಡು, ಏನ್ ಮುಖ ನೋಡ್ಕೊ.
ಕೊಡ್ರಿ, ಫಸ್ಟ್ ಯಾರು ಕೊಡ್ರಿ.
ದೇವ ಕೊಡ್ಬೇಕು.
ಹ್ಞೂ.
ನಾನ್ ಕೊಡ್ಲಿ?
ಏ ಆ ಕಡೆ ಒಳ್ಳೆ ನೋಡಕತ್ತಾನ, ಅಲರ್ಟ್ ಆಗ್ರಿ.
Alert alert be alert.
First, second, third.
Alert alert be alert.
ಬೇಕಾಗಿಲ್ಲಾರ್ದು.
ನನಗೆಲ್ಲ ಬೇಕಾಗಿದ್ದು ಇದು.
ಹೌದಾ? ಎಲ್ಲ ಬ್ಯಾಡ್ಲಾರ್ದ್ವೇ ಪಾಸ್ ಮಾಡಕತ್ತಾಳ ನೋಡ್ಕೊ.
ನೋಡಕ ಎಲ್ಲ.
ನಾಲ್ಕು ನಾಲ್ಕು ಸೇಮ್ ಆಯ್ತಂದ್ರೆ ವಿನ್ ಆದಂಗ.
ನೀ ಹೆಂಗ್ ಪಟ್ಟ ಹಾಕ್ತಿ ಅತ್ತಿ?
ನಾಲ್ಕು, ಇನ್ನ ಒಂದು ಬೇಕು ಮಮ್ಮಿ.
ಒಂದು ಬೆ ಆಯ್ತಾಯ್ತು, ಮುಚ್ಚಿಟ್ಕೋ, ತೋರಿಸ್ಬೇಡ ಯಾರಿಗೆ.
ನೀ ಹೆಂಗ್ ಪಟ್ಟ ಹಾಕ್ತಿ ಅತ್ತಿ?
ನಾನು ತೋರ್ಸವಲ್ಲ ಮಮ್ಮಿ.
ಹಾಂ,
ನೀ ಹೆಂಗ್ ಪಟ್ಟ
ಇಲ್ಲಪ್ಪ
ಹಾಕಲ್ಲ?
ಅಂದರೆ
ಅಂದ್ರ
ಹಿಂಗ
ಇಲ್ಲ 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 ಇಲ್ಲ, ನಾನು ಹಂಗಂದ್ಯಾ? ನೋಡಮ್ ನೋಡಮ್ ತಡಿ. ಓ ಹಂಗೇನು?
ಜೀರೋ ಬೀಳ್ತ ಮತ್ತೆ.
ಫಸ್ಟು ಸೇಮ್ ಇದ್ದವ, ನೀನು ಫಸ್ಟ್ ಟೈಮ್ ಆಡಕತ್ತಿದ್ದು.
ಹ್ಮ್ ಹ್ಮ್
ಹ್ಞೂ ನೋಡ್ಕೊ, ಯಾವ ವರ್ಡ್ಸ್ ಸೇಮ್ ಇದ್ದಾವಿಲ್ಲ ನೋಡ್ಕೊ ಫಸ್ಟ್. ಸೇಮ್ ಇದ್ದರೆ ನಿನ್ನ ಹತ್ರ ಇಟ್ಕೋ, ನಿನ್ಗೆ ಅದು ಯೂಸ್ ಇಲ್ಲ ಅಂತಂದರೆ ಪಾಸ್ ಮಾಡು.
ಏ ಫಸ್ಟ್ ಕೊಡಲ್ಲ ನೀನು, ಅರ್ಧ ತಾಸು ಇಟ್ಕೊಂಡು ಕುಂದಿರ್ತದಲ್ಲ.
ಅಯ್ಯ ತಡಿಯತ್ತ ನೋಡ್ಬೇಕಲ್ಲ, ಫಸ್ಟ್ ಟೈಮ್ ಆಡಕತ್ತಾನ ಹೆಂಗೆ ಗೊತ್ತಾಗತ್ತಾ ದೇವಾ?
ಈ ಗುದ್ಬೇಡ, ಈ ಅರ್ಧ ತಾಸು.
ಒಂದೇ ಒಂದು ಬೇರೆ ಲೆಟ್ರ್
ಹಾಂ ಕೊಟ್ಬಿಡು.
ತಗೋ.
ಫೋರ್ ಸೇಮ್ ಆಗ್ಯಾವ?
ಇಲ್ಲ, ಮೂರ್ ಮೂರ್ ಸೇಮ್ ಆಗ್ಯಾವ.
ಏನ ಇಲ್ಲ. ಹಾಂ ಮುಚ್ಚಿಟ್ಕೋ ಮುಚ್ಚಿಟ್ಕೋ, ತೋರಿಸ್ಬೇಡ. ಹ್ಞೂ
ಕೊಡು ಜಲ್ದಿ.
ಕೊಡು, ನಿನ್ಗೆ ಯಾವ್ದು ಬೇಡ ಅದು ಕೊಡು.
ಹಾ ಅದಕ್ಕೆ ಹಾ ಹಂಗ ಹಂಗ ಸರ್ಕು, ಅಲ್ಲಿ ಅಲ್ಲಿ ಸರ್ಕು, ಏನಾಗಲ್ಲ.
ಈ ಕಾಲ
ಕರೆಕ್ಟ್ ಕುಂತಿದ್ವಿ.
ಅಗಲ ಮಾಡಿರಿ, ಅಗಲ ಆಗ್ರಿ, ಅಗಲ ಆಗ್ರಿ
ನಾ ಹೇಳಿಲ್ಲ.
ಸ್ವಲ್ಪ. ಅಪ್ ಅನು ನೀನು ಸ್ವಲ್ಪ ಆ ಕಡೆ ಹೋಗು. ಅನು ಸ್ವಲ್ಪ ಅಮಿತನ ಹತ್ರ ಹೋಗು.
ಅದು ತಗೊಂಡ್ ನನಗೆ ಅದು ಇದು ಕೊಡು.
ಇಲ್ಲ ಇಲ್ಲ.
ಏ ಇಟ್ಕೋ, ಅದು ಇಟ್ಕೋ, ಮುಚ್ಚಿಟ್ಕೋ.
ಅದು ನಿಮ್ ನಾಲ್ಕು ಸೇಮ.
ಹಾಂ
ಹಾ ನೋಡಿ, ನಾವೀಗ ಕೊಕೊನಟ್ ಟ್ರೀ ನೋಡಕ್ಕೆ ಹೋಗ್ತಿದ್ವಿ. ನಾವೀಗ ಕೊಕೊನಟ್ ಟ್ರೀ ನೋಡಕ್ಕೆ ಹೋಗ್ತಿದ್ವಿ. ನೋಡಿ ನೋಡಿ,
ನಾನು ಬರ್ತಿದ್ದೀನಿ, ತೋರಿಸ್ತೀನಿ ಬರ್ರಿ.
ಇಲ್ಲಿ ಸ್ಟೇರ್ಸ್ ಹತ್ಬೇಕು, ಇಲ್ಲಿ ಸ್ಟೇರ್ಸ್ ಹತ್ಬೇಕು ಮೊದಲು.
ನೆಕ್ಸ್ಟು
ನೋಡಿ ನೋಡಿ ಎಲ್ಲಿದೆ ನೋಡಿ, ಇಲ್ಲಿದೆ ಕೊಕೊನಟ್ ಟ್ರೀ.
ಹೋಗಿ.
ನಮ್ಮದೇ ಇದು, ಇದು ನಮ್ಮದೇ ಕೊಕೊನಟ್ ಟ್ರೀ.
ಹಾಂ ಅದೇ ತೆಕ್ಕೊಂತೀನಿ ಬಾ,
ಬ್ರಾಂಚಸ್ ಇಲ್ಲೆಲ್ಲ ಬಿದ್ದುಬಿಟ್ಟಿದ್ದಾವೆ.
ತೆಕ್ಕೊಂತೀನಿ ತೋರಿಸ್ತಲ್ಲ.
ಇಲ್ಲಿ ನೋಡಿ ಕೊಕೊನಟ್ಸ್ ಹೇಗಿದ್ದಾವೆ
ತೆಗಿಲೆ, ಕೆಳಗೆ ಬೀಳ್ತದ ಯಾರಿಗನ ತೆಗಿಲೆ.
ಯಾರಿಲ್ಲಲ್ಲ.
ಇಲ್ಲಿ ನೋಡಿ,
ಏ ಎಕ್ಕಡ ಸೈಡ್ ಬಂತಿಲ್ಲ ದೇವ.
ಕಡೆ ಏ ಹೆಂಗ ತೆಗಿಬೇಕು? ತೆಗೆದುಕೊಂಡು ನನಗೆ.
ತೆಗಿಯುವ. ಇಲ್ಲಿ ನೋಡಿ, ನೀವು ನೀವು ಕೊಕೊನಟ್ಸ್ ಇದ್ದಾವೆ ಎಲ್ಲ.
ಸರಿ, ನಾನು ತೆಗಿತೀನಿ.
ಇಲ್ಲಿ ನೋಡಿ ಕೊಕೊನಟ್ಸ್ ತುಂಬ ಚೆನ್ನಾಗಿದ್ದಾವೆ ನಮ್ಮ ಗಿಡದನ್ನು. ನೋಡಿ ಅಲ್ಲಿ new branches, coconut the new branches ಬಿಡ್ತಿದೆ, ನ್ಯೂ ಬ್ರಾಂಚ್ ಬಿಡ್ತಿದೆ ಅಲ್ಲಿ. ತುಂಬ ಚೆನ್ನಾಗಿದೆ, ನೀವೆಲ್ಲರೂ ಬನ್ನಿ.
ಏ ನನ್ನ ಯಾಕೆ ತೋರಿಸ್ತಿಲ್ಲ? ಏ ತೋ ನಾವು ತೊಳೆದಿದ್ದೀನಿ.
ತಿರುಗಿಸತಿ
ಹ್ಞೂ ಕೆಡ ಕೆಡಿ ಕೆಡ. ಹಾಂ ವೆರಿ ಗುಡ್. ತಗೋ
ಒಂದು ಕೊಕೊನಟ್ ಬಂತು.
ತಡಿ ತಡಿ. ಏ ಅಲ್ಲಿ ತಲೆ ಮೇಲೆ ಬೀಳ್ತಾವ ನೋಡು. ತಾಯಿಲಿ.
ಹ್ಞೂ
ಟೂ ಕೊಕೊನಟ್ಸ್.
ಸಾಕಾ?
ಅತ್ತಿ ಇದ ಇದು ಹರ್ಯಕ್ಕೆ ಬರ್ತಾ, ಇದು ಹರ್ಯಕ್ಕೆ ಬರ್ತಾ.
ಇವು ಏನು ಇವು ಇವು ಇವು
ಅವು ಎಲ್ಲ ಇದಾಗಿರ್ತಾವ ಕಾಯಿ.
ಕೆಟ್ಟೋಗ್ಯಾವ. ಇದು ಇದನ್ನು ಹೋಗ್ಯದ ಅನ್ನಿಸ್ತದಲ್ಲ.
ಹ್ಞೂ, ಇದು ಇದು ನರಿ ಅತ್ತಿ, ಇದು ಇದು
ಯಾವುದು ಅದು ಸ್ವಲ್ಪ ನೋಡ್ತೀನಿ.
ಇದು ಹರ್ಯಕ್ಕೆ ಬರ್ತಾ. ಈಗ ಕಚ್ಚಕ್ ಮಾಡಕಚ್ಚ
ಮಲ್ಲಿಕಾರ್ಜುನ ಗಿಡದಾಗ ಜಿಗ್ಗಿದಾವಲ್ಲ,
ಜಗ್ಗದವು ಆಂಟಿ, ಈಗ ಆಗಿಲ್ಲ.
ಯಾಕ
ಅವ್ರು ಹರ್ಕೊಂಡಿರ್ಬೋದು, ಇರ್ ಅದಾವೇನು ಗೊತ್ತಿಲ್ಲ.
ನೋಡಮ್ಮ.
ಹಾಂ,
ಹ್ಞೂ ಯಾವುದು ಇಟ್ಟ ಇಲ್ಲಿ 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 ಇಲ್ಲಿ.
ಇದು ಇದು ಭಾರಿ ಸ್ವೀಟ್ ಇರ್ತದು.
ಸರಿ ಇಲ್ಲ ಇಲ್ಲಿ.
ಈ ಇದು ಹೆಂಗೈತಿ, ಇದು ಹೆಂಗೈತಿ ಅತ್ತಿ, ಇದು ಯಾವ ಶೇಪ್ನಾಗ ಐತಿ ನೋಡಿ.
ಅದೇ ಸರಿ, ಇದು ಹಾಕ್ತೀನಿ, ಕೆಳಗೆ ಬೀಳಲ್ಲಿ ಕೆಳ.
ಓ, ಇದು ಯಾವ ಶೇಪ್ನಾಗ ಐತಿ ನೋಡಿ.
ನಾನು ತಳಗ್ ಬ ನಾನು ತಳಗ್.
ಬೇಡ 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 ದೇವ, ಇಲ್ಲೇ ಇಲ್ಲೇ ಬಂತು.
ತಿರ್ಗಿಸ್ಬಿಡತ್ತಿ. ಹ್ಞೂ ಸಾಕು.
ಹ್ಞೂ ಸಾಕಾ?
ನೀ ಹೆಂಗಂತಿ ಹಂಗ. ಇನ್ನೂ ಸ್ವಲ್ಪ ಹರ್ಕೊಂತಿದ್ರೆ ಹರ್ಕೋ, ಜಗ್ಗಿ ಹರ್ಕೋ.
ಇಲ್ಲ
ಏ ಮಮ್ಮಿ ಚಪ್ಪಲ್ ಆಯ್ತಾ? ಚಪ್ಪಲ್
ತಡಿ, ಕೈಲೇ ಹರಿತೀನಿ ತಡಿ, ತಗೋ.
ಏ ಬಿಡು ದೇವ,
ಸಾಕಿದೆ ಹಂಗಾರಲ್ಲಪ್ಪ.
ಕೆಳಗೆ ಒಂದು ಐತತ್ತಿ.
ತಡಿ.
ಜಗ್ ಬಿಡತ್ತಿ, ಬರ್ತೀಗ ಜಗ್ ಬಿಡು.
ಹ್ಞೂ ಬರವಲ್ದು.
ಎರಡು ಕೈಲೇ ಜಗ್ ಬಿಡು, ಬರ್. ಇದನ್ನ ಹಿಡ್ಕೊ,
ತೆಳಗ್ ಬೀಳ್ತದ ಮಮ್ಮಿ ಅದು.
ಬಿಡ್ಲಿ ಬಿಡು.
ಮೈ ತೆಳಗ್ ಬೀಳಕ್ ಕೊಡು ಮಮ್ಮಿ, ತೆಳಗ್ ಬೀಳಕ್ ಕೊಡು
ತಡಿ ಸ್ವಲ್ಪ ಬೇಡ ತಡಿ.
ಇದು ಹಿಡ್ಕೊ, ನಾ ಹರಿತೀನಿ. ಇದು ಹಿಡ್ಕೊ, ಅಲ್ಲಿ ತೋರ್.
ಹಾಂ ತಡಿ ತಡಿ
ಮಮ್ಮಿ. ಬ್ಯಾಟ್ ಮೈ ತೆಳಗ್ ಬೀಳಕ್ ಇರ್ಲಿ.
ತಗೋ.
ಏ ಸಿಕ್ಕಿತಪ್ಪ.
ತಗೋ ಅಮಿತ್.
ಸರಿ.
ಅಯ್ಯೋ ಸರಿ.
ಏ ಮಮ್ಮಿ, ಫುಲ್ ನೀರು ಇದ್ರಕ.
ಹ್ಞೂ ಹ್ಞೂ ಅದೇ
ಹಾ ಕೊಡಲ್ಲ ನನಗಿದು.
ಅಮಿತ್.
ಸಾಕಾ? ಮತ್ತು ನಾಳೆಗೆ ಕರ್ಕೊಂಡಂದ್ರಿ, ನಾಳೆಗೆ ಕರ್ಕೊಂಡು ತೊಗೊಂಬರ್ರಿ, ಒಂದಿಲ್ಲ
ಹಾ ನಾ ಇಟ್ಟು ಬರ್ತೀನಿ.
ಅಮಿತ್.
ತೊಗೊಂಬರ್ರಿ. ಸರಿ
ಜಗ್ಗಿ ನೀರೈತೆ.
ನೋಡಮ್ ತಡಿ. ಸರಿ ದೇವ, ಕಡಿಡ ಆರಾ ಏಳು. ನೋಡ್ರಿ ಫ್ರೆಂಡ್ಸ್, ನಮ್ಮ ಗಿಡದಲ್ಲಿ ಸಿಕ್ಸ್ ಸೆವೆನ್ ಹರ್ಕೊಂಬಂದಿವಿ.
ನಂದಿದ್ದು ಮಮ್ಮಿ, ಅದು ತೋರ್ಸು ಮಮ್ಮಿ. ನಂದಂತರೂ ಫುಲ್ ಐತಿ, ಎಲ್ಲ ಖಾಲಿ. ನಂದಂತರೂ ಫುಲ್.
ಇಲ್ಲ, ಇನ್ನೂ ಒಡೆದೇ ಇಲ್ಲ ತಡಿ, ಒಡೆದ ಮೇಲೆ ಎಲ್ಲ.
ಆಫ್ ಮಾಡಿ ಲಾಸ್ಟ್ ತೆಗ್ದಿನ ತೋರ್ಸಂತ.
ಇದನ್ನ ನೀವು ತಗೊಳ್ಳಿ ಫ್ರೆಂಡ್ಸ್, ವೆರಿ ಯೂಸ್ಫುಲ್ ಪ್ರಾಡಕ್ಟ್.
ಈ ಸ್ವಲ್ಪ ಕೊಡೋಲ್ಲ ಆಮೇಲೆ.
ನಂದು ನೋಡ್ರಿ ಫುಲ್ ಎಷ್ಟೈತೆ.
ತೆಗಿ, ಅಡ್ಡ ತೆಗಿ.
ಸ್ವಲ್ಪ
ಇದು ಇದು ತೆಗೆದಿತ್ತಲ್ಲ, ಎಲ್ಲಿಟ್ಟು?
ಅದೆಲ್ಲಿ ಹೋಗೈತೆ?
ಸರಿ.
ಇದ ಇದ
ಯಮ್ಮ.
ಆಯ್ತು, ಇನ್ನೂ ಸ್ವಲ್ಪ ಐತೆ ತಡಿ. ಉದ್ದ ತೆಗಿಬೇಡ, ಹಾಕಕ್ಕೆ ಬರಲ್ಲ. ಕ್ಯಾಮ್ರಾ ಆಫ್ ಮಾಡಿ, ಆಫ್ ಮಾಡಿ ಆನ್ ಮಾಡಬೇಕು.
ಅದು ರಿಪೇರಿ ಮಾಡ್ದಂಗೆ ಮಾಡಕತ್ತಾನ.
ದೇವ ಇಲ್ಲಿ ನೋಡಿ, ದೇವ ರಿಪೇರಿ ಮಾಡ್ತಿದ್ದಾನೆ ಏನು.
ಹೌದು.
ಹ್ಞೂ ಹ್ಞೂ ಅಮ್ಮ ಜಗ್ಗಿದವ ಆಮೇಲೆ ಇದ್ರಾಗ.
ಜಗ್ಗಿದಾವ?
ಹ್ಞೂ
ಓ, ಚೋಟ ಐತಿ.
ಹ್ಞೂ ಚೆನ್ನಾಗಿದ್ದಾವ. ನಮ್ಮ ಉಡುಪಿ ಅಷ್ಟು ಚೆನ್ನಾಗಿಲ್ಲ.
ಹಾಂ.
ಉಡುಪಿಯಾಗ ಹೆಂಗಿದ್ದು ತಾರಿಕಟ್ಟೆ?
ಮಸ್ತ್ ಇದವಪ್ಪ.
ಹಾಂ, ಅದರಷ್ಟು ಚೆನ್ನಾಗಿಲ್ಲ, ಪರವಾಗಿಲ್ಲಪ್ಪ, ಚೆನ್ನಾಗಿದ್ದಾವ, ಆದ್ರೆ ತಾರಿಕಟ್ಟೆ ಅಷ್ಟು ಚೆನ್ನಾಗಿಲ್ಲ.
ಹೌದು.
ತಕ್ಷಣ ಎರಡು ತಿಂಗಳು ಫ್ರೀ ಆಗಿ.
ಹಾಂ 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 ಹಾಂ
ಹೋಗಂಬರ್ರಿ, ಹೋಗಂಬರ್ರಿ.
ಹ್ಞೂ ನಡಿ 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 ಬರ್ರಿ.
ನಾನು ಹೇಳ್ತಲ್ಲ.
ಹ್ಞೂ ನಡಿಯಪ್ಪ, ಟಾಕೀಸ್ ನೋಡು ನೀನು, ನಡಿ.
ನೋಡ್ ಬರಮ್.